Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಇದೇ ಭಾನುವಾರ ನಾಲ್ಕನೇ ತಾರೀಕು, ಮೇ ನಾಲ್ಕನೇ ತಾರೀಕು ನಮಗೆ ರವಿ ಪುಷ್ಯಾಮೃತ ಯೋಗ ಬಂದಿದೆ. ಪುಷ್ಯಮಿ ನಕ್ಷತ್ರ ನಮಗೆ ಗುರುವಾರ ಏನಾದರೂ ಬಂದರೆ ಗುರು ಪುಷ್ಯಾಮೃತ ಯೋಗ ಅಂತ ಹೇಳ್ತೀವಿ. ರವಿವಾರ ಬಂದರೆ, ಭಾನುವಾರ ಬಂದರೆ ರವಿ ಪುಷ್ಯಾಮೃತ ಯೋಗ ಅಂತ ಹೇಳ್ತೀವಿ. ಈ ಯೋಗ ಬಂದರೆ ಅಮೃತ ಸಿದ್ಧಿ ಯೋಗದಷ್ಟು ಒಂದು ಪವರ್ಫುಲ್ಲಾಗಿರುತ್ತೆ. ನಮಗೆ ತುಂಬ ಚೆನ್ನಾಗಿ ನಮ್ಮ ಕೋರಿಕೆಗಳು, ನಮ್ಮ ಆಸೆಗಳು, ನಮ್ಮ ಇಚ್ಛೆಗಳು ಏನೇ ಇರಲಿ ಅದನ್ನು ನೆರವೇರಿಸಿಕೊಡುವಂಥ ಒಂದು ಶಕ್ತಿದಾಯಕವಾದ ದಿನ ಅಂತ ಹೇಳ್ಬಹುದು. ಈ ದಿನ ನೀವು ಇಂಥ ಅದ್ಭುತವಾದ ದಿನವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಅಂದರೆ ನಮಗೆ ಪುಷ್ಯಮಿ ನಕ್ಷತ್ರ ಅನ್ನೋದು ತಿಂಗಳಲ್ಲಿ ಬರುತ್ತೆ, ಆದರೆ ಭಾನುವಾರ ಪ್ಲಸ್ ಗುರುವಾರ ಇವೆರಡೂ ದಿನಗಳಲ್ಲಿ ಪುಷ್ಯಮಿ ಬಂದರೆ ಎಷ್ಟು ವಿಶೇಷವಾಗಿರುತ್ತೆ ಅಂದರೆ ಅದು ಬೇರೆ ಲೆವೆಲ್ಲು. ಇದನ್ನು ಮಿಸ್ ಮಾಡಿಕೊಂಡ್ರೆ ನಿಮ್ಮ ಒಂದು ವಿಶಸ್ಸು ಹಾಗೆ ಇನ್ಕಂಪ್ಲೀಟ್ ಆಗಿಬಿಡುತ್ತೆ. ಸುಮಾರು ಜನಕ್ಕೆ ಮೊನ್ನೆನೇ ನಮಗೆ ಅಕ್ಷಯ ತೃತೀಯ ಹೋಯಿತು. ಅಕ್ಷಯ ತೃತೀಯ ದಿನ ಬೆಳ್ಳಿ, ಬಂಗಾರ, ಬೆಲೆ ಬಾಳುವಂಥ ವಸ್ತುಗಳನ್ನು ಕೊಂಡುಕೊಂಡ್ರೆ ನಾವು ತುಂಬ ಚೆನ್ನಾಗಿರ್ತೀವಿ ಲೈಫಲ್ಲಿ ಅಂತ ತುಂಬ ಜನಕ್ಕೆ ಒಂದು ಮನಸ್ಥಿತಿ ಅನ್ನೋದು ಇರುತ್ತೆ, ಒಂದು ನಂಬಿಕೆ ಅನ್ನೋದು ಇರುತ್ತೆ. ಆ ನಂಬಿಕೆ ಒಳ್ಳೆಯದೇ. ಅಥವಾ ನೀವು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಆ ದಿನಗಳಲ್ಲಿ ಕಾರಣಾಂತರಗಳಿಂದ ಅಂತ ಹೇಳಿದ್ರೆ ಸುಮಾರು ಜನ ಅಕ್ಕ ನಾವು ಈ ಥರ ವ್ಯಾಲ್ಯೂ ಇರುವಂಥದ್ದು, ತುಂಬ ಬೆಲೆ ಬಾಳುವಂಥ ವಸ್ತುಗಳನ್ನು ಅಥವಾ ಒಡವೆಗಳನ್ನು ತಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀವಿ, ನಮ್ಮ ಫ್ಯೂಚರ್ಗೆ, ನಮ್ಮ ಮಕ್ಕಳ ಫ್ಯೂಚರ್ಗೆ ಒಂದು ಬುನಾದಿ ಅಂತ ಹಾಕಬೇಕು ಅಂತ ಅಂದ್ಕೊಂಡಿದ್ದೀವಿ, ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ಯಾವ ದಿನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಕೂಡ ಸುಮಾರು ಕೇಳ್ಕೊಳ್ತೀರಾ. ಅಥವಾ ನಾವು ಮನೇನ ಶಿಫ್ಟ್ ಮಾಡಬೇಕು ಅಂದರೆ ಒಂದು ಮನೆಯಿಂದ ಇನ್ನೊಂದು ಮನೆಗೆ, ಅದು ಬಾಡಿಗೆ ಮನೆ ಇರಬಹುದು ಅಥವಾ ನೀವು ಸ್ವಂತ ಮನೆಗೆ ಇರಬಹುದು. ಹೊಸದಾಗಿ ನಾವು ಏನಾದರೂ ಪ್ಲ್ಯಾನ್ ಮಾಡಿದ್ದೀವಿ ನಮ್ಮ ಬಿಸ್ನೆಸ್ಗಾಗಿ ಅಂತ ಇರಬಹುದು, ಅಥವಾ ನಿಮ್ಮ ಮಕ್ಕಳಿಗಾಗಿ ನೀವೇನಾದರೂ ಮಾಡ್ತಾ ಇದ್ದೀರಾ ಅಂದ್ಕೊಳ್ಳಿ, ಅದಕ್ಕಾಗಿರಬಹುದು. ಪ್ರಾಪರ್ಟಿ, ಬೆಲೆ ಬಾಳುವಂಥ ವಸ್ತುಗಳು ಕೊಂಡುಕೊಳ್ಳೋದಕ್ಕೆ, ಈ ಥರ ನಾನಾ ಥರದ ವಿಚಾರಗಳು ಅನ್ನೋದು ಒಬ್ಬ ಮನುಷ್ಯನಲ್ಲಿ ತುಂಬಾ ಇರುತ್ತೆ ಸ್ನೇಹಿತರೆ. ಹೊಸದಾಗಿ ನೀವೇನಾದರೂ ಮಾಡ್ಕೊಳ್ಬೇಕು ಅಂದರೆ ಸುಮಾರು ಜನ ಅವ್ರಿಗೆ ಅವರೇನೆ ಏನಾದರೂ ಸಂಕಲ್ಪ ಮಾಡ್ಕೊಳ್ತಾರೆ ನೋಡಿ, ಇದನ್ನು ನಾವು ಈ ವರ್ಷ ಈ ದಿನ ಬಿಡಲೇಬೇಕು, ಇದನ್ನು ತುಂಬ ಪೋಸ್ಟ್ಪೋಂಡ್ ಮಾಡ್ಕೊಂಡು ಬರ್ತಾಯಿದ್ದೀವಿ, ಆಗ್ತಾಯಿಲ್ಲ ನಮ್ಮ ಕೈಯಲ್ಲಿ ಅಂತ ಕೆಲವೊಬ್ಬರು ಅಂದ್ಕೊಳ್ತಾರೆ ನೋಡಿ. ಆ ಥರ ಏನಾದರೂ ಇದ್ದರೂ ಕೂಡ ಗುರು ಪುಷ್ಯಾಮೃತ ಯೋಗ ಹಾಗೂ ರವಿ ಪುಷ್ಯಾಮೃತ ಯೋಗ ಯಾವ ದಿನ ಕೂಡಿ ಬಂದಿರುತ್ತೋ ಆ ದಿನದಲ್ಲಿ ನೀವು ಅದನ್ನು ಬಳಕೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಮಗೆ ಭಾನುವಾರ ಬಂದಿರೋದ್ರಿಂದ, ರವಿ ಪುಷ್ಯಾಮೃತ ಯೋಗ ಕೂಡಿ ಬಂದಿರೋದ್ರಿಂದ ಬೆಳಗ್ಗೆನೆ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ನೀವು ಸೂರ್ಯ ಭಗವಾನನಿಗೆ, ಆದಿತ್ಯ ಸ್ವಾಮಿಗೆ ಅರ್ಘ್ಯವನ್ನು ಬಿಡಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಆರೋಗ್ಯವಾಗಿರ್ತೀವಿ, ತೇಜಸ್ಸಿರುತ್ತೆ, ಧೈರ್ಯ ಅನ್ನೋದು ಬರುತ್ತೆ. ನಮ್ಮ ಅಂದುಕೊಂಡಿರುವ ಕೋರಿಕೆಗಳು ಬಹಳ ಚೆನ್ನಾಗಿ ನೆರವೇರುತ್ತೆ. ಎಷ್ಟೋ ಜನಕ್ಕೆ ಗೌರ್ಮೆಂಟ್ ಕೆಲಸ ಆಗಿರಬಹುದು, ಇಷ್ಟದ ಕೆಲಸ ಆಗಿರಬಹುದು, ನೆರವೇರಬೇಕು ಅಂತ ಆಸೆ ಇರುತ್ತೆ. ಅಂತಹವರು ತಪ್ಪದೆ ಈ ದಿನವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಥರ ಮಾಡ್ಕೊಳ್ಳಿ, ಸಂಕಲ್ಪ ಮಾಡ್ಕೊಳ್ಳಿ, ಕೇಳ್ಕೊಳ್ಳಿ. ಬಂಗಾರ ತೆಗಿಬೇಕು ಅಂತ ಇದ್ದರೆ ತಗೊಳ್ಳಿ ಆ ದಿನ. ವೆಹಿಕಲ್ಸ್ ತಗೊಳ್ಬೇಕು ಅಂದರೆ ತಗೊಳ್ಬಹುದು. ನಿಮ್ಮ ಮಕ್ಕಳಿಗಾಗಿ ನೀವೇನಾದರೂ ಮಾಡ್ತಾ ಇದ್ದೀರಾ ಅಂದರೆ ಆರಾಮಾಗಿ ಮಾಡಬಹುದು. ಮನೆಯನ್ನು ಶಿಫ್ಟ್ ಮಾಡಬಹುದು, ಅಥವಾ ಹೊಸದಾಗಿ ಮನೆ ಕಟ್ಟಿಸ್ಬೇಕು, ನಾವು ಫೌಂಡೇಶನ್ಗೆ ಪೂಜೆ ಮಾಡಬೇಕು ಅಂದರೆ ಏನಾದರೂ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಈ ದಿನಗಳಲ್ಲಿ ಮಾಡ್ಕೊಳ್ಬಹುದು. ತುಂಬ ಅದ್ಭುತವಾಗಿರುತ್ತೆ, ಎಲ್ಲೂ ನಿಲ್ಲೋದಿಲ್ಲ. ನಿಮಗೆ ಬೇಕಾಗಿರುವಂಥ ಕೆಲಸ ಕಂಪ್ಲೀಟ್ ಆಗುತ್ತೆ, ಫಾಸ್ಟಾಗಿ ಆಗುತ್ತೆ. ಅಷ್ಟು ಚೆನ್ನಾಗಿರುವಂಥ ದಿನವನ್ನು ತಿಳಿಸಿದ್ದೀನಿ, ಅದನ್ನು ನೀವು ಸದ್ಬಳಕೆ ಮಾಡ್ಕೊಳ್ಳಿ. ಇನ್ನು ಸಾಕಷ್ಟು ಭಾನುವಾರ ಮಾಡಿಕೊಳ್ಳುವ ತುಂಬ ಶಕ್ತಿಶಾಲಿಯಾದಂಥ ಈ ಪರಿಹಾರವನ್ನು ಭಾನುವಾರ ಪ್ಲಸ್ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಮಾತ್ರ ಮಾಡ್ಕೊಳ್ಬೇಕಾಗುತ್ತೆ. ಬೇರೆ ದಿನಗಳಲ್ಲಿ ಮಾಡಿಕೊಂಡ್ರೆ ನಿಮಗೆ ಅಷ್ಟೊಂದು ಒಳ್ಳೆ ರಿಸಲ್ಟ್ ಬರೋದಿಲ್ಲ. ಇದಕ್ಕೆ ನಮಗೆ ಬೇಕಾಗಿರುವಂಥದ್ದು ಒಂದು ಎಗ್ ಬೇಕಾಗುತ್ತೆ ಅಷ್ಟೇ ಸ್ನೇಹಿತರೆ. ಸುಮಾರು ಜನಕ್ಕೆ ನಾವು ಏನು ಎಲ್ಲ ಥರದಲ್ಲೂ ಕೂಡ ಲೈಫಲ್ಲಿ ತುಂಬಾ ಎಲಿಜಿಬಲ್ ಆಗಿದ್ದೀವಿ, ಆದರೆ ನಮಗೆ ಯಾವುದು ಸಕ್ಸಸ್ ಅನ್ನೋದು ತಂದು ಕೊಡ್ತಾ ಇಲ್ಲ ಅಂತ ಸುಮಾರು ಜನ ಅಂದ್ಕೊಳ್ತಾರೆ ನೋಡಿ. ಅಂತಹವರು ತಪ್ಪದೇ ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಕೆಲಸ ಮಾಡ್ತಾ ಇರ್ತೀವಿ, ಕಷ್ಟಪಟ್ಟು ದುಡಿತಾ ಇದ್ದೀವಿ, ನಮ್ಮ ಮನೆಯಲ್ಲಿ ತುಂಬ ಪ್ರಾಮಾಣಿಕವಾಗಿದ್ದೀವಿ, ನಮಗೆ ಬೇರೆ ಕಡೆಯಿಂದನೇ ಏನೋ ಸಮಸ್ಯೆಗಳು ಕಾಡ್ತಾ ಇದೆ, ಗೊತ್ತಾಗ್ತಾ ಇಲ್ಲ. ಮಕ್ಕಳು ಮ ನಮ್ಮ ಮನೆಯಲ್ಲಿ ಸಂಸಾರ ಯಾವಾಗಲೂ ನೆಮ್ಮದಿ ಇಲ್ಲ, ಅಶಾಂತಿಯಿಂದ ಕೂಡಿದೆ, ಜಗಳ ಆಗುತ್ತೆ, ಒಂದತ್ರ ಕುತ್ಕೊಂಡು ಊಟ ಮಾಡ್ತಾ ಇಲ್ಲ, ಮಾತಾಡ್ತಾ ಇಲ್ಲ, ಮುಖ ತೋರಿಸ್ತಾ ಇಲ್ಲ, ಹೆಲ್ತ್ ಇಶ್ಯೂಸ್ ಇದೆ, ಸಮಸ್ಯೆ ಇದೆ, ದುಡ್ಡಿನ ಸಮಸ್ಯೆ ಇದೆ, ಕೆಲಸದ ಸಮಸ್ಯೆ ಇದೆ, ಒಂದಾ ಎರಡ ಒದ್ದಾಡ್ತಾ ಇದ್ದೀವಿ ನಮ್ಮ ಲೈಫಲ್ಲಿ ಅಂತ ಹೇಳ್ತಾರೆ ನೋಡಿ. ಅವರು ಮಾತ್ರ ಭಾನುವಾರ ಇದನ್ನು ಮಾಡ್ಕೊಳ್ಬೇಡಿ ಸ್ನೇಹಿತರೆ. ಎಲ್ಲದಕ್ಕೂ ಕೂಡ ಒಂಥರ ರಾಮಬಾಣ ಅಂತ ಹೇಳ್ತೀನಿ. ಸಂಜೆ ನೀವು ಆರು ಗಂಟೆಯ ಮೇಲೆ ಇದನ್ನು ಒಂದು ಹತ್ತು ಗಂಟೆ ಹತ್ತೂವರೆಯ ಒಳಗಡೆ ಮಾತ್ರ ಮಾಡ್ಕೊಳ್ಬೇಕಾಗುತ್ತೆ ಈ ಪರಿಹಾರವನ್ನು. ನಾನ್ ವೆಜ್ ತಿಂದಿದ್ರೂ ತೊಂದರೆ ಇಲ್ಲ, ಮಾಡ್ಕೊಳ್ಬಹುದು. ಸ್ನಾನ ಮಾಡಬೇಕು ಅಷ್ಟೇ. ಸ್ನಾನ ಮಾಡ್ಕೊಂಡಿದ್ದೆ ಒಂದೇ ಒಂದು ಮೊಟ್ಟೆಯನ್ನು ತಗೊಂಡು ಅದರ ಮೇಲೆ ಬ್ಲ್ಯಾಕ್ ಪೆನ್ನಲ್ಲಿ ಅಥವಾ ನೀವು ಒಂದು ಬ್ಲ್ಯಾಕ್ ಸ್ಕೆಚ್ ಇದ್ದರೆ ಇಲ್ಲಾಂದರೆ ಮಾರ್ಕರ್ ಥರ ಇರುತ್ತೆ ಅದು, ಕಾಜಲ್ಲು ಏನಾದರೂ ತಗೊಳ್ಳಿ, ಅಥವಾ ಐಬ್ರೋ ಪೆನ್ಸಿಲ್ ಪರವಾಗಿಲ್ಲ, ಯಾವುದಿರುತ್ತೋ ಅದನ್ನು ನೀವು ಆರಾಮಾಗಿ ತಗೊಂಡು ನಾನು ತೋರಿಸ್ದೆ ಇದರಲ್ಲಿ ಆ ಥರ ನೀವು ಸಿಂಬಲನ್ನು ಬರಿಬೇಕು. ಅಂದರೆ ಆ ದೃಷ್ಟಿಯ ಸಿಂಬಲ್ ಅಂತ ಹೇಳ್ತೀವಿ. ನಮಗೆ ಈ ದೃಷ್ಟಿಗಳಾಗಿದ್ದರೆ ಬೇರೆಯವರ ಕಡೆಯಿಂದ, ನಮ್ಮ ಮನೆಯಲ್ಲಿರುವಂಥವರೇ ಆಗಿರಬಹುದು, ಅಂದರೆ ನಮ್ಮ ಸ್ವಂತದವರೇ ಆಗಿರಬಹುದು, ಕೋ ಸಿಸ್ಟರ್ಸ್ ಆಗಿರಬಹುದು, ಅಥವಾ ಇನ್ಯಾರೋ ಸ್ನೇಹಿತರೇ ಆಗಿರಬಹುದು, ಸುಮ್ಮನೆ ನಮ್ಮನ್ನು ನೋಡಿ ಹೊಟ್ಟೆ ಕಿಚ್ಚು ಪಟ್ಕೊಳ್ತಾರೆ. ನಿಜವಾಗ್ಲೂ ಇದು ತುಂಬಾ ಎಫೆಕ್ಟ್ ಆಗುತ್ತೆ ಸ್ನೇಹಿತರೆ. ಯಾರಾದರೂ ನಮ್ಮ ಮೇಲೆ ದೃಷ್ಟಿ ಹಾಕಿದ್ದಾರೆ ಅಂದರೆ ನಾವು ಎಷ್ಟೇ ಚೆನ್ನಾಗಿದ್ರೂ ಡೌನ್ ಫಾಲ್ ಆಗ್ತೀವಿ, ಒಂದೊಂದು ರೂಪಾಯಿಗೂ ಕೂಡ ಅಲಿತೀವಿ, ಕಷ್ಟಪಡ್ತೀವಿ, ಅವಮಾನ ಪಡ್ತೀವಿ. ಇದೆಲ್ಲವೂ ಕೂಡ ಯಾರಿಗಾದರೂ ಆಗಿದ್ದರೆ ಮಾತ್ರ ಅದರ ಅನುಭವ ಗೊತ್ತಿರುತ್ತೆ. ಆಗಿಲ್ಲ ಅಂದರೆ ಇದನ್ನೊಂಥರ ಸಿಲ್ಲಿಯಾಗಿ ತಗೊಳ್ತಾರೆ. ನಂಬಿಕೆಯಿಂದ ನಿಮಗೇನಾದರೂ ಆ ಥರ ಅನುಭವ ಆಗಿದ್ದರೆ ಅಥವಾ ಈ ಥರ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಿದ್ದರೆ ನೀವು ಮಾಡ್ಕೊಳ್ಬಹುದು. ಭಾನುವಾರ ಒಂದು ಐದು ರೂಪಾಯಿ ಕೊಟ್ಟರೆ ಒಂದು ಮೊಟ್ಟೆ ಬರುತ್ತೆ. ಇದನ್ನು ಏನು ನೀವು ನಾನ್ ವೆಜ್ ತಿಂದಿದ್ರೂ ಮಾಡ್ಕೊಳ್ಬಹುದು ಅಂತ ಹೇಳಿದೆ. ಅದರ ಜೊತೆ ನೀವೇನಾದರೂ ಮೊಟ್ಟೆ ಏನಾದರೂ ತಿಂದುಬಿಟ್ಟು ಈ ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಮೊಟ್ಟೆಯ ಪರಿಹಾರ ಮಾಡ್ಕೊಳ್ತಾ ಇರೋದ್ರಿಂದ ಮೊಟ್ಟೆಯನ್ನು ತಿಂದು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇನ್ನು ನಾನ್ ವೆಜ್ ಏನಾದರೂ ತಿಂದಿದ್ರೆ ತೊಂದರೆನೇ ಇಲ್ಲ, ಮಾಡ್ಕೊಳ್ಬಹುದು. ಈ ಥರ ನಿಮ್ಮ ಮನೆಯಲ್ಲಿ ಎಷ್ಟು ಸದಸ್ಯರಿರ್ತಾರೋ ಅವ್ರನ್ನ ಹೊರ್ಗಡೆ ಕೂರಿಸ್ಬಿಟ್ಟಿದ್ದೆ ಆ ದೃಷ್ಟಿಯ ಸಿಂಬಲನ್ನು ಬರೆದುಬಿಟ್ಟು ದೃಷ್ಟಿ ತೆಗೀರಿ. Clock wise anti clock wise ಏಳು ಬಾರಿ ಏಳು ಬಾರಿ ಸುತ್ತಿದ್ದೆ. ಇದನ್ನು ತಗೊಂಡೋಗಿದ್ದೆ ತುಂಬ ಒಂದು ಅಷ್ಟು ದೂರದಲ್ಲಿ, ಅಂದರೆ ಯಾರೂ ಓಡಾಡಬಾರ್ದು, ಪ್ಲಸ್ ತುಳಿಬಾರ್ದು, ಬಿಸಾಕಬೇಡಿ, ಒಡಿಬಾರ್ದು ಮೊಟ್ಟೆ. ಕ್ಲೀನಾಗಿ ನಿಧಾನಕ್ಕೆ ಎಲ್ಲಾದರೂ ಒಂದು ಜಾಗದಲ್ಲಿ ಇಟ್ಬಿಟ್ಟು ಸೀದಾ ಬಂದು ಕೈ ಕಾಲು ಮುಖ ತೊಳ್ಕೊಳ್ಳಿ. ಈ ಥರ ಏಳು ಭಾನುವಾರಗಳು ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಿಮಗೆ ಎಲ್ಲ ಏನು ಸೋಲು ಅನ್ನೋದು ಇರುತ್ತೆ, ಒದ್ದಾಟ ಅನ್ನೋದು ಇರುತ್ತೆ, ಕಂಪ್ಲೀಟಾಗಿ ಹೋಗುತ್ತೆ. ನೆಮ್ಮದಿಯ ಜೀವನ ನಿಮ್ಮದಾಗುತ್ತೆ. ಖುಷಿ, ನೀವೇನು ಬಯಸಿರ್ತೀರ ಅದು ನಿಮ್ಮ ಪಾದದ ಹತ್ತಿರ ಬಂದು ಬೀಳುತ್ತೆ. ಚೆನ್ನಾಗಿರುತ್ತೆ, ಮಾಡ್ಕೊಂಡು ನೋಡಿ. ಎಲ್ರಿಗೂ ಒಳ್ಳೆಯದಾಗಲಿ, ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.